ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಇತ್ತೀಚೆಗೆ ಭಾರಿ ಸುದ್ದಿ ಮಾಡಿದ್ದ ವಕ್ಫ್ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ karnataka high court ಮಹತ್ತರ ತೀರ್ಪನ್ನು ನೀಡಿದೆ. ಈ ತೀರ್ಪಿನಿಂದ ಒಂದು ಹಂತಕ್ಕೆ ರಾಜ್ಯದ ರೈತರು ನಿಟ್ಟುಸಿರನ್ನು ಬಿಡುವಂತಾಗಿದೆ. karnataka ದಲ್ಲಿ ರೈತರು ರಸ್ತೆಗಿಳಿದು ವಕ್ಫಿನ ವಿರುದ್ಧ ಹೋರಾಟವನ್ನು ನಡೆಸಿದ್ದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ರಾತ್ರೋರಾತ್ರಿ ಕಂಡಿದ್ದೆಲ್ಲ ವಕ್ಫ್ನ ಆಸ್ತಿ ಅಂತ ಒಂದು ರೈತರಿಗೆ ನೋಟಿಸನ್ನು ಕೊಟ್ಟು ತೆರವು ಮಾಡೋಕೆ ಆದೇಶವನ್ನು ಹೊರಡಿಸಿತ್ತು. ಇದರಿಂದ ಆಕ್ರೋಶಗೊಂಡಿದ್ದ ರೈತರು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ್ದ ಸರ್ಕಾರ ವಕ್ಫ್ ಬೋರ್ಡ್ಗೆ ಎಚ್ಚರಿಕೆಯನ್ನು ನೀಡಿತ್ತು. ಅಲ್ಲಿ ಯಾವ ಎಚ್ಚರಿಕೆಯನ್ನ karnataka ಸರ್ಕಾರ ನೀಡಿತ್ತು ನನಗಂತೂ ಗೊತ್ತಿಲ್ಲ. ಇಷ್ಟಾದ್ರೂ ಸುಮ್ಮನೆ ಇರದೆ ವಕ್ಫ್ ಬೋರ್ಡ್ ತನ್ನ ಮೊಂಡಾಟವನ್ನು ಮುಂದುವರಿಸಿಕೊಂಡು ನನ್ನನ್ನ ಕೇಳೋರೇ ಇಲ್ಲ, ಸರ್ವಾಧಿಕಾರಿ ಅನ್ನೋ ಹಾಗೆ ಆಡ್ತಾ ಇತ್ತು. ಇದು ನಮಗೆಲ್ಲ ಗೊತ್ತಿರೋ ವಿಚಾರ. ಈಗ ಇತ್ತೀಚೆಗೆ ನಡೆದ ಪ್ರಕರಣದಲ್ಲಿ ಬೆಳಗಾವಿ ಜಿಲ್ಲೆಯ ವಕ್ಫ್ ಆಸ್ತಿ ಸಂಬಂಧ karnataka high court ಮಹತ್ವದ ತೀರ್ಪನ್ನು ನೀಡಿದೆ. ಜೊತೆಗೆ ವಕ್ಫ್ ಸಿಇಒ ಜಿಲಾನಿ ಮೊಕಾಶಿಗೆ ಗದಾ ಪ್ರಹಾರವನ್ನ ಮಾಡಿದೆ. ಇದರಿಂದ ರೈತರಿಗೆ ಒಂದು ಹಂತದ ಜಯ ಸಿಕ್ಕಂತೆ ಆಗಿದೆ. ಹಾಗಾದ್ರೆ ವಕ್ಫ್ನ ಮುಂದುವರಿದ ಮೊಂಡಾಟ ಏನು? ಹೈಕೋರ್ಟ್ ವಕ್ಫ್ನ ಸಾರ್ವಭೌಮತ್ವಕ್ಕೆ ಕಡಿವಾಣ ಹಾಕಿದ್ಯಾ? ವಕ್ಫ್ನ ಮುತುವರ್ಜಿಗೆ ಹೈಕೋರ್ಟ್ ಕೊಟ್ಟ ಸೂಚನೆಗಳೇನು? ವಕ್ಫ್ ಅಂದ್ರೆ ಏನು? ವಕ್ಫ್ ಬಳಿ ಏನೆಲ್ಲ ಇದೆ? ಇದು ಬಂದಿದ್ದಾದ್ರೂ ಎಲ್ಲಿಂದ? ಎಲ್ಲವನ್ನ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರೈತರು ಮತ್ತು ವಕ್ಫ್ನ ಹಗ್ಗ ಜಗ್ಗಾಟ ನಡೀತಾನೇ ಇದೆ. ಇದಕ್ಕೆ ಪುಷ್ಟಿಯನ್ನು ಕೊಡೋ ಹಾಗೆ ಇದೀಗ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಸರ್ವೆ ನಂಬರ್ 620 ಮತ್ತು 271ರಲ್ಲಿ ವಕ್ಫ್ ಮಂಡಳಿಗೆ ಸೇರಿದಂಥ ಸುಮಾರು 350 ಎಕರೆ ಜಮೀನನ್ನ ಅರ್ಜಿದಾರರು ಒತ್ತುವರಿ ಮಾಡಿದ್ದಾರೆ ಅಂತ ದೂರನ್ನು ದಾಖಲು ಮಾಡಲಾಗಿತ್ತು. ತನ್ನ ಮೊಂಡಾಟವನ್ನು ಬಿಡದ ವಕ್ಫ್ ಸಿಇಒ ಜಿಲಾನಿ ಅದ್ಯಾಕೋ ಬಲೋನಿ ಥರ ಒತ್ತುವರಿಯಾಗಿರೋ ವಕ್ಫ್ ಆಸ್ತಿ ತೆರವುಗೊಳಿಸೋಕೆ ರೈತರಿಗೆ ಆದೇಶವನ್ನು ಹೊರಡಿಸಿದ್ರು. ಏನೋ ಇವರ ಅಪ್ಪನ ಮನೆ ಆಸ್ತಿ ನೋಡಿ ಅದಕ್ಕೆ. ಇದರ ಜೊತೆಗೆ ವಕ್ಫ್ ಕಾಯ್ದೆ ಮತ್ತು ನಿಯಮಗಳ ಅಡಿಯಲ್ಲಿ ಚಿಕ್ಕೋಡಿಯ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಗೆ ಆಸ್ತಿ ಒತ್ತುವರಿ ಮತ್ತು ಆಗಿರೋ ಹಾನಿಯನ್ನ ಲೆಕ್ಕ ಹಾಕೋದು, ಹಾಗೆ karnataka ವಕ್ಫ್ ನ್ಯಾಯಮಂಡಳಿಗೆ ದಾಖಲೆಗಳೊಂದಿಗೆ ಅರ್ಜಿಯನ್ನ ಸಲ್ಲಿಸೋಕೆ ನಿರ್ದೇಶನವನ್ನ ನೀಡಿದ್ರು. ಅಲ್ಲ ರೀ, ಇವನು ಯಾವ ಕಾಲದಲ್ಲಿದ್ದಾನೋ ಗೊತ್ತಿಲ್ಲ, ಇರ್ಲಿ ಬಿಡಿ. ಇದನ್ನ ಪ್ರಶ್ನಿಸಿ ಅರ್ಜಿದಾರರು ಹೈಕೋರ್ಟ್ ಮೆಟ್ಟಿಲನ್ನೇರಿದ್ರು. ಇದರ ಸಂಬಂಧ ಹೈಕೋರ್ಟ್ ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಇಲ್ಲಿ ಒತ್ತುವರಿಯಾದ ವಕ್ಫ್ ಆಸ್ತಿಗಳನ್ನ ತೆರವುಗೊಳಿಸೋಕೆ ಸಿಇಒಗೆ ಯಾವುದೇ ಅಧಿಕಾರ ಇಲ್ಲ. ವಕ್ಫ್ ಸಿಇಒ ಕೇವಲ ಆದೇಶವನ್ನು ಹೊರಡಿಸಬಹುದೇ ಹೊರತು ಅದನ್ನು ಬಿಟ್ಟು ತೆರವು ಪ್ರಕ್ರಿಯೆಯನ್ನು ನಡೆಸೋ ಯಾವುದೇ ಅಧಿಕಾರ ಅಂತ ಅಯೋಗ್ಯರಿಗಿರಲ್ಲ ಅನ್ನೋದನ್ನು ಹೈಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಆದರೂ ಈ ವಕ್ಫ್ ಬೋರ್ಡ್ಗೆ ಅದೆಷ್ಟು ಉಗಿದ್ರು ನಾಚಿಕೆ ಆಗೋದೇ ಇಲ್ಲ ಬಿಡಿಪ್ಪ.
ಅವರಿಗೆ ಬೇಕಾಗಿರೋದು ಬಡವರ, ರೈತರ ಆಸ್ತಿ, ಜೊತೆಗೆ ಇಡೀ ಭಾರತವೇ ವಕ್ಫ್ನ ಆಸ್ತಿ ಅಂತ ತೋರಿಸಿ ನಾಳೆ ಎಲ್ಲವೂ ಮುಸ್ಲಿಮರದ್ದೇ ಅನ್ನೋದನ್ನು ಬಿಂಬಿಸಬೇಕು ಅಷ್ಟೇ. ಹಾಗಾದರೆ ಈ ವಕ್ಫ್ CEO ಅಧಿಕಾರ ವ್ಯಾಪ್ತಿ ಕುರಿತು ಹೈಕೋರ್ಟ್ ಹೇಳಿದ್ದಾದ್ರೂ ಏನು ಅನ್ನೋದನ್ನು ಸ್ವಲ್ಪ ನೋಡಲೇಬೇಕಲ್ವೇ? ಅದು ನಮ್ಮ ಜನರಿಗೂ ಗೊತ್ತಾಗಬೇಕು. ಹಾಗಾದರೆ ನೋಡೇ ಬಿಡೋಣ ಬಿಡಿ. ವಕ್ಫ್ ಕಾಯ್ದೆ ಅಡಿ CEO ಅವರಿಗೆ ದೂರುಗಳನ್ನು ಸ್ವೀಕರಿಸುವ ಅಧಿಕಾರ ಇದೆ. ಒತ್ತುವರಿದಾರರಿಗೆ ನೋಟಿಸನ್ನು ಕೂಡ ನೀಡಬಹುದು, ಅವರ ಆಕ್ಷೇಪಣೆಗಳನ್ನು ಸ್ವೀಕರಿಸಲೂಬಹುದು ಹಾಗೂ ಪರಿಶೀಲನೆ ನಡೆಸುವ ಅಧಿಕಾರ ಕೂಡ ಇದೆ. ಅಗತ್ಯ ಇದ್ರೆ ಆಸ್ತಿಯಿಂದ ಒತ್ತುವರಿ ತೆರವು ಮಾಡೋಕೆ ಆದೇಶವನ್ನು ಮಾಡಬಹುದು. ಆದರೆ ಒತ್ತುವರಿ ತೆರವುಗೊಳಿಸುವ ಪ್ರಕ್ರಿಯೆಯನ್ನ ನೇರವಾಗಿ ನಡೆಸುವ ಅಧಿಕಾರ CEOಗೆ ಇಲ್ಲ ಅಂತ ನಾನಲ್ಲ ರೀ, ಹೈಕೋರ್ಟ್ ಮತ್ತೊಮ್ಮೆ ಮುಖಕ್ಕೆ ಹೊಡೆದ ಹಾಗೆ ಹೇಳಿದೆ. ಇನ್ನು ಒತ್ತುವರಿಯಿಂದ ವಕ್ಫ್ ಮಂಡಳಿಗೆ ಉಂಟಾಗಿರೋ ಹಾನಿಯ ಪ್ರಮಾಣವನ್ನು ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ನಿರ್ಧರಿಸೋಕೆ ಕೋರ್ಟ್ ಹೇಳಿದೆ. ಜೊತೆಗೆ ಆಸ್ತಿಯ ಒತ್ತುವರಿ ತೆರವು ಮಾಡೋಕೆ ವಕ್ಫ್ ನ್ಯಾಯಮಂಡಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ನಿರ್ದೇಶನ ನೀಡಿದೆ. ಹಿಂಗಿದ್ದಾಗ CEO ಆದೇಶ ಒತ್ತುವರಿ ತೆರವುಗೊಳಿಸುವ ಅಂತಿಮ ಆದೇಶಕ್ಕೆ ಸಮನಾಗಲ್ಲ. ವಕ್ಫ್ ನ್ಯಾಯಮಂಡಳಿ ಸೂಕ್ತ ಆದೇಶ ಹೊರಡಿಸುವವರೆಗೂ ವಕ್ಫ್ ಮಂಡಳಿ ಆಸ್ತಿಯನ್ನು ನೇರವಾಗಿ ವಶಪಡಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಹೈಕೋರ್ಟ್ ಸ್ಪಷ್ಟಪಡಿಸಿದೆ. ಆದರೂ ನಾಯಿ ಬಾಲಕ್ಕೆ ದೆಬ್ಬೆಯನ್ನು ಎಲ್ಲಿ ಕಟ್ಟೋಕ್ಕಾಗತ್ತೆ? ಈ ಬಡ್ಡಿ ಮಕ್ಕಳು ಹೈಕೋರ್ಟ್ ಹೇಳ್ತು ಅಂತ ಬಿಡ್ತಾರಾ ಗೊತ್ತಿಲ್ಲ. ಯಾಕಂದರೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಮಂಡಿಸಿದ ವಕ್ಫ್ ಕಾಯ್ದೆಯಿಂದ ವಕ್ಫ್ ಬೋರ್ಡ್ಗೆ ಮೂಗುದಾರವನ್ನೆಂತೂ ಹಾಕಿದ್ದಾಗಿದೆ. ಅದಕ್ಕೂ ಮೊದಲು ವಕ್ಫ್ ಮಂಡಳಿ ಸಾರ್ವಭೌಮತ್ವ ಏಕಾಧಿಪತ್ಯವನ್ನು ಸಾಧಿಸಿತ್ತು. ಯಾರ ಅಂಕೆ ಅಂಕುಶವೂ ಇವರಿಗಿರಲಿಲ್ಲ. ಮುಟ್ಟಿದ್ದಲ್ಲ ನಂದೇ, ಹೋಗಿ ಖಾಲಿ ಕಾಣಿಸಿದ್ರೆ ಈ ಜಮೀನು ಈ ಆಸ್ತಿ ನಮ್ಮ ಅಲ್ಲಾಹುಗೆ ಸೇರಿದ್ದು ಅಂತ ಹೇಳ್ಕೊಳ್ತಾ ಇದ್ರು, ಅದನ್ನು ವಶಪಡಿಸಿಕೊಳ್ತಾ ಇದ್ರು. ಅದ್ಯಾವುದೋ ಕಾಲದಲ್ಲಿ ಯಾರೋ ನಮಾಜ್ ಮಾಡಿದ್ದ ಅಂದ್ಬಿಟ್ರೆ ಮುಗ್ದೇ ಹೋಯ್ತಲ್ರಿ, ಇದು ನಮ್ಮದೇ ಅಂದ್ಬಿಡ್ತಿದ್ರು. ಅದಕ್ಕೆ ಮೂಗುದಾರವನ್ನ ಹಾಕೋಕೆ ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರ ಐತಿಹಾಸಿಕ ಮಸೂದೆಯನ್ನು ಮಂಡಿಸಿತ್ತು. ಅದು ಸಂಸತ್ನಲ್ಲಿ ಪಾಸಾಗಿ ಕಾನೂನಿನ ರೂಪವನ್ನು ಪಡ್ಕೊಂಡಿತ್ತು. ಇದರೊಂದಿಗೆ ವಕ್ಫ್ ಏಕಾಧಿಪತ್ಯಕ್ಕೆ ಮೂಗುದಾರವನ್ನು ಹಾಕಿದಂತಾಗಿತ್ತು. ಈ ತಿದ್ದುಪಡಿಯ ಮುಖ್ಯ ಉದ್ದೇಶ ಅಂದರೆ ವಕ್ಫ್ ಆಸ್ತಿಗಳ ದುರ್ಬಳಕೆಯನ್ನು ತಡೆಯೋದು, ಹಾಗೆ ಲಕ್ಷಾಂತರ ಕೋಟಿ ಮೌಲ್ಯದ ವಕ್ಫ್ ಆಸ್ತಿಗಳ ಮೇಲೆ ನಿಯಂತ್ರಣವನ್ನು ಸಾಧಿಸೋದು. ಆದರೂ ವಿಪರ್ಯಾಸ ಅಂದರೆ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಭೂಭಾಗವನ್ನು ಹೊಂದಿರೋದ್ರಲ್ಲಿ ಭಾರತೀಯ ಸಶಸ್ತ್ರ ಪಡೆ ಮತ್ತು ರೈಲ್ವೇಸ್ ಹೊರತುಪಡಿಸಿದರೆ waqf board ಭಾರತದ ಭೂ ಮಾಲೀಕತ್ವದಲ್ಲಿ ಮೂರನೇ ಸ್ಥಾನವನ್ನು ಹೊಂದಿದೆ. ಯಾವುದೇ ಮುಸಲ್ಮಾನ ರಾಷ್ಟ್ರದಲ್ಲಿ ಇಲ್ಲದೆ ಇರೋಷ್ಟು ಆಸ್ತಿ ನಮ್ಮ ಭಾರತದಲ್ಲಿ ಅಂದರೆ ಹಿಂದೂಸ್ತಾನದಲ್ಲಿ ಇದೆ ರೀ. karnataka ದಲ್ಲೂ ಇದಕ್ಕೆ ಹೊರತಾಗಿಲ್ಲ. ಭಾರತದಲ್ಲಿ 28 ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಒಟ್ಟು 30 ವಕ್ಫ್ ಮಂಡಳಿಗಳಿವೆ. ಎಲ್ಲವೂ ಚಾಲ್ತಿಯಲ್ಲಿವೆ. ಇದೆಲ್ಲ ಕಾನೂನನ್ನು ತಂದರೂ ಕೂಡ ಕೆಲವು ಜಿಲ್ಲೆಗಳಲ್ಲಿ ವಕ್ಫ್ ಬೋರ್ಡ್ನಿಂದ ರೈತರಿಗೆ ಕಿರುಕುಳ ಅನ್ನೋದು ಈಗಲೂ ಕೂಡ ಮುಂದುವರಿತಾನೇ ಇದೆ. ಯಾಕಂದ್ರೆ ಆ ರಾಜ್ಯದಲ್ಲಿರೋ ಮುಖ್ಯಮಂತ್ರಿಗಳು ಇರೋದೇ ಹಾಗಲ್ವೇ, ಇರೋದು ಗೊತ್ತಲ್ಲ, ಅದನ್ನೇನು ಹೊಸದಾಗಿ ಹೇಳಬೇಕೇ ಬಿಡಿ, ಇರ್ತಾರೆ ಅವರ ಪಾಡಿಗವರು.
ಗೆಳೆಯರೆ, ದೇಶದಲ್ಲಿ 8.72 ಲಕ್ಷ ವಕ್ಫ್ ಆಸ್ತಿಗಳಿವೆ. ಅದರಲ್ಲಿ karnataka ಮೂರನೇ ಸ್ಥಾನದಲ್ಲಿದೆ. Waqf Management System of India ಮಾಹಿತಿಯ ಪ್ರಕಾರ 2025ರ ಮಾರ್ಚ್ 14ರ ವೇಳೆಗೆ ದೇಶದಲ್ಲಿ 8.72 ಲಕ್ಷಕ್ಕೂ ಹೆಚ್ಚು ವಕ್ಫ್ ಆಸ್ತಿಗಳು ದಾಖಲಾಗಿದ್ದು, ಅವುಗಳ ವಿಸ್ತೀರ್ಣ 38 ಲಕ್ಷ ಎಕರೆಗಳನ್ನು ಮೀರ್ತಾ ಇದೆ. ರಾಜ್ಯವಾರು ವಿವರಗಳಲ್ಲಿ Uttar Pradesh ದಲ್ಲಿ ಅತಿ ಹೆಚ್ಚು ವಕ್ಫ್ ಆಸ್ತಿಗಳಿದ್ದು, ಪಶ್ಚಿಮ ಬಂಗಾಳದಲ್ಲಿ 80,480, ಪಂಜಾಬ್ನಲ್ಲಿ 75,196, ತಮಿಳುನಾಡಿನಲ್ಲಿ 6,692 ಹಾಗೂ karnataka ದಲ್ಲಿ 62,830 ವಕ್ಫ್ ಆಸ್ತಿಗಳು ದಾಖಲಾಗಿವೆ. ಭೂಮಿ ವಿಸ್ತೀರ್ಣದ ಆಧಾರದ ಮೇಲೆ ಏನಾದರೂ ನೋಡೋದಕ್ಕೆ ಹೋದರೆ ಮಧ್ಯಪ್ರದೇಶ 6.79 ಲಕ್ಷ ಎಕರೆಗಳೊಂದಿಗೆ ಮೊದಲ ಸ್ಥಾನದಲ್ಲಿದೆ. ತಮಿಳುನಾಡು 6.55 ಲಕ್ಷ ಎಕರೆ ಎರಡನೇ ಸ್ಥಾನದಲ್ಲಿದ್ದು, karnataka 5.96 ಲಕ್ಷ ಎಕರೆ ವಕ್ಫ್ ಭೂಮಿಯೊಂದಿಗೆ ಮೂರನೇ ಸ್ಥಾನವನ್ನು ಪಡ್ಕೊಂಡಿದೆ. ಹಾಗಾದ್ರೆ ಈ ವಕ್ಫ್ ಅಂದ್ರೇನು? ವಕ್ಫ್ ಬಳಿ ಇಷ್ಟು ಆಸ್ತಿ ಬಂದಿದ್ದಾದ್ರೂ ಹೇಗೆ? ತುಂಬಾ ಸರಳವಾಗಿ ಹೇಳಬೇಕು ಅಂದ್ರೆ ಇದು ಒಂದು ಮುಸ್ಲಿಂ ಕಾನೂನಿನ ಪರಿಕಲ್ಪನೆ. ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಆಸ್ತಿಯನ್ನ, ಅದು ಚರಾಸ್ತಿ ಆಗಲಿ ಸ್ಥಿರಾಸ್ತಿ ಆಗಲಿ, ಧಾರ್ಮಿಕ ಅಥವಾ ದಾನ ಧರ್ಮ ಉದ್ದೇಶಕ್ಕಾಗಿ ದೇವರ ಹೆಸರಲ್ಲಿ, ಅಂದ್ರೆ ಅಲ್ಲಾಹುವಿನ ಹೆಸರಲ್ಲಿ ಶಾಶ್ವತವಾಗಿ ದಾನವನ್ನ ಮಾಡಿದ್ರೆ ಆ ಆಸ್ತಿ ವಕ್ಫ್ ಆಗಿ ಬಿಡುತ್ತೆ. ಒಮ್ಮೆ ಆಸ್ತಿಯನ್ನ ವಕ್ಫ್ ಮಾಡಿದ್ರೆ ಅದನ್ನ ಹಿಂದಕ್ಕೆ ಪಡೆಯೋ ಯಾವುದೇ ವಿಧಾನ ಇರಲ್ಲ. ಅದಕ್ಕಾಗಿ ಹೇಳ್ತಾ ಇದ್ರು, ಒನ್ಸ್ ಎ ವಕ್ಫ್ ಆಲ್ವೇಸ್ ವಕ್ಫ್ ಅಂತ. ಹೀಗೆ ಬಂದ ಆಸ್ತಿ ರಾಜ್ಯ ವಕ್ಫ್ ಬೋರ್ಡ್ನ ಅಧೀನಕ್ಕೆ ಬರುತ್ತೆ. ಬಂದ ಆಸ್ತಿಯಿಂದ ಸಮಾಜ ಕಲ್ಯಾಣ ಕಾರ್ಯಗಳನ್ನು ಮಾಡೋ ಜವಾಬ್ದಾರಿ ಕೂಡ ವಕ್ಫ್ಗೆ ಸೇರಿರುತ್ತೆ. ಬಹುಶಃ ಹೀಗೆ ಆಗಿದ್ರೆ ಇದು ವಿವಾದಕ್ಕೆ ಗುರಿಯಾಗ್ತಾ ಇರಲಿಲ್ಲ. ಆದರೆ ಕಂಡ ಕಂಡ ಆಸ್ತಿಗಳನ್ನೆಲ್ಲ ವಕ್ಫ್ ನುಂಗಿ ನೀರು ಕುಡಿದಿದೆ. ಇದರಲ್ಲಿ ಮುಸ್ಲಿಮೇತರ ಆಸ್ತಿಗಳೇ ಹೆಚ್ಚು. ಸರ್ಕಾರಿ ಆಸ್ತಿಯನ್ನು ಕೂಡ ಈ ಬಡ್ಡಿ ಮಕ್ಕಳು ಬಿಡ್ಲಿಲ್ಲ ರೀ. ಜೊತೆಗೆ ಬಡ ಮುಸಲ್ಮಾನರ ಉದ್ಧಾರ ಆಗ್ಲೇ ಇಲ್ಲ, ಅವರ ಸಮಾಜ ಕಲ್ಯಾಣ ಆಗ್ಲಿಲ್ಲ. ಬದಲಾಗಿ ಸಿರಿವಂತರ ರಾಜಕಾರಣಿಗಳ ಪಾಲಾಗಿ ಅವರ ಮಕ್ಕಳ ಕಲ್ಯಾಣಗಳು ಚೆನ್ನಾಗಿ ಆಗ್ತಾ ಇವೆ. ಇದನ್ನ ನಾವೆಲ್ಲರೂ ನೋಡ್ತಾನೆ ಇದ್ದೀವಿ. ಇದೆಲ್ಲವನ್ನು ನಿಯಂತ್ರಿಸೋಕೆ ವಕ್ಫ್ ಕಾಯ್ದೆ ಇದೆ. ಇಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ, ಸ್ವಾತಂತ್ರ್ಯಕ್ಕೂ ಮೊದಲು ವಕ್ಫ್ ಕಾಯ್ದೆ ಇತ್ತು. ಸ್ವಾತಂತ್ರ್ಯ ನಂತರದಿಂದ ಹಾಗೂ 1995ರವರೆಗೆ ವಕ್ಫ್ ಕಾಯ್ದೆಯಲ್ಲಿ ಬಹಳಷ್ಟು ಬದಲಾವಣೆಗಳು ಆಗಿವೆ. ಆದರೂ ಸಮಸ್ಯೆಗಳು ಮತ್ತು ವಿವಾದಗಳು ಮುಂದುವರಿತಾನೇ ಇವೆ. 2013ರಲ್ಲಿ ಸಾಚಾರ್ ಸಮಿತಿ ವರದಿ ಆಧರಿಸಿ ದೊಡ್ಡ ತಿದ್ದುಪಡಿಯನ್ನು ಮಾಡಲಾಯಿತು. 2025ರಲ್ಲಿ ಮತ್ತೆ ಸಮಸ್ಯೆಗಳನ್ನು ಬಗೆಹರಿಸೋಕೆ ಮೋದಿ ಸರ್ಕಾರ ಬದಲಾವಣೆಗಳನ್ನು ತಂದಿದೆ. ಅದರಲ್ಲಿ maharashtra, Uttar Pradesh, ಅಸ್ಸಾಂ, ಗುಜರಾತ್ನಂತಹ ರಾಜ್ಯಗಳಲ್ಲಿ ಈಗಾಗಲೇ ವಕ್ಫ್ ಆಸ್ತಿಗಳನ್ನು ಅಲ್ಲಿನ ಸರ್ಕಾರ ತೆರವುಗೊಳಿಸಿ ಅಲ್ಲಿ ದಾಖಲೆಗಳೇ ಇಲ್ಲದ ವಕ್ಫ್ ಆಸ್ತಿಗಳನ್ನು ವಶಕ್ಕೆ ತೆಗೆದುಕೊಳ್ತಾ ಇದ್ರೆ, karnataka, ತಮಿಳುನಾಡು, ಕೇರಳ, ಪಶ್ಚಿಮ ಬಂಗಾಳದಂತಹ ರಾಜ್ಯಗಳಲ್ಲಿ ವಕ್ಫ್ ಬೋರ್ಡ್ಗೆ ಸೇರಿರೋ ಯಾವುದೇ ದಾಖಲೆಗಳಿಲ್ಲದ ಆಸ್ತಿಗಳನ್ನು ವಶಕ್ಕೆ ಪಡೆಯೋ ಪ್ರಕ್ರಿಯೆಗಳನ್ನು ಶುರು ಮಾಡೇ ಇಲ್ಲ. ಈಗ karnataka high court ನೀಡಿರೋ ಈ ತೀರ್ಪು ಕೂಡ ಆಸ್ತಿಯನ್ನು ಕಳೆದುಕೊಂಡಿದ್ದ ರೈತರು ಅರ್ಜಿಯನ್ನು ಹಾಕಿಕೊಂಡಿದ್ದು. ಇಲ್ಲಿ ರೈತರ ಪರವಾಗಿ ನಿಲ್ಬೇಕಿದ್ದ ಸಿದ್ದು ಸರ್ಕಾರ ಮಾತ್ರ ನಿದ್ರೆಯನ್ನು ಮಾಡಿದೆ. ಹೇಳೋದು ಮಾತ್ರ ನಾವು ಎಲ್ಲವನ್ನ ವಾಪಸ್ ಕೊಡಿಸಿ ಬಿಡ್ತೀವಿ, ವಕ್ಫ್ಗೆ ನಾವು ಎಲ್ಲವನ್ನ ಹೇಳಿಬಿಡ್ತೀವಿ, ಅಥವಾ ವಕ್ಫ್ ಬೋರ್ಡ್ ರೈತರ ಆಸ್ತಿಯನ್ನು ಕಬಳಿಸೋಕೆ ಬಿಡಲ್ಲ ಅಂತ. ಆದರೆ ಒಳಗಿಂದ ಒಳಗೆ ಅವರ ಸರ್ಕಾರದಲ್ಲಿರೋ ಮಂತ್ರಿ ಜಮೀರ್ ಅಹಮದ್ ಖಾನ್ ಕುಮ್ಮಕ್ಕನ್ನು ಕೊಡುವಾಗ, ಆ ಮನುಷ್ಯನೇ ಎಲ್ಲವನ್ನ ಮುಂದೆ ನಿಂತು ನಡೆಸುವಾಗ, siddaramaiah ಅವರ ಜೊತೆಯೇ ಇದ್ದಾಗ ಅಲ್ಲಿ ರೈತರ ಜಮೀನಿಗಾಗಿ ರೈತರೇ ಹೋರಾಟವನ್ನು ಮಾಡಬೇಕಾಯ್ತು. ಆದರೂ ದುಡ್ಡಿರೋ ರೈತರು ಹೋರಾಟವನ್ನು ಮಾಡ್ತಾರೆ, ಜೊತೆಗೆ ನ್ಯಾಯಾಲಯದಲ್ಲಿ ಒಂದಷ್ಟು ನ್ಯಾಯವನ್ನು ಪಡ್ಕೋತಾರೆ ನಿಜ. ಅದೇ ಒಬ್ಬ ಬಡ ರೈತ, ಓದು ಬರಹ ಬಾರದ ರೈತರು ಏನ್ರಿ ಮಾಡಬೇಕು? ಇದನ್ನು ಆಯಾ ಸರ್ಕಾರಗಳು, ಅಲ್ಲಿನ ಮಂತ್ರಿಗಳು ಅರ್ಥವನ್ನು ಮಾಡ್ಕೋಬೇಕು. ಆದರೆ ನಮ್ಮ ಕರ್ಮ ಅಂದರೆ ಆ ಮಂತ್ರಿಗಳಾದವರೇ ಕಂತ್ರಿಗಳ ಹಾಗೆ ಮಾತನಾಡ್ತಾ ಇರ್ತಾರೆ. ಇನ್ನು ನಮ್ಮ karnataka ದ ವಿಷಯಕ್ಕೆ ಬಂದ್ಬಿಟ್ರೆ, karnataka ಸರ್ಕಾರದ CM ಇಂದ ಹಿಡಿದು ಮಂತ್ರಿಗಳವರೆಗೂ ಎಲ್ಲರಿಗೂ ಅದು ಯಾವಾಗ ತಲೆ ಸರಿ ಇರುತ್ತೆ, ಯಾವಾಗ ತಲೆ ಕೆಟ್ಟಿರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಯಾಕಂದರೆ ಅವರೆಲ್ಲ ಅದು ಯಾವಾಗ ಹಿಂದೂಗಳಾಗ್ತಾರೆ, ಅದು ಯಾವಾಗ ಮುಸಲ್ಮಾನರಾಗ್ತಾರೆ ಅನ್ನೋದು ಯಾವ ಬಡ್ಡಿ ಮಗನಿಗೂ ಗೊತ್ತಿರಲ್ಲ. ಯಾರಿಗೋ ಯಾಕ್ರೆ, ಸ್ವತಃ ಅವರಿಗೆ ಗೊತ್ತಿರಲ್ಲ. ಯಾಕಂದರೆ ಮೊನ್ನೆ ಮೊನ್ನೆವರೆಗೂ ನಾನು ಹಿಂದೂ ಅಂತಿದ್ದ DK Shivakumar Chamundi ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂದೇ ಬಿಟ್ರು. ಮುಸಲ್ಮಾನನಾಗಿ ಮುಂದಿನ ಜನ್ಮದಲ್ಲಿ ಹುಟ್ಟೋದೇ ನನ್ನ ಆಸೆ ಅಂತಿದ್ದ ಸಿದ್ದು ಇದ್ದಕ್ಕಿದ್ದ ಹಾಗೆ ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದು ಅಂದ್ರು. ಆದರೂ ಇವರ ದೊಂಬರಾಟ ಯಾವನಿಗಾದರೂ ಅರ್ಥ ಆಗುತ್ತೇನ್ರಿ? ನೀವೇ ಹೇಳಿ. ಹಿಂಗಿದ್ದಾಗ ಇವರೆಲ್ಲ ಬಡ ರೈತರ ಪರವಾಗಿ ನಿಂತು ವಕ್ಫ್ ಬೋರ್ಡ್ ವಿರುದ್ಧವಾಗಿ ನಿಂತುಕೊಳ್ತಾರಾ? ಯೋಚನೆಯನ್ನ ಮಾಡಿಕೊಳ್ಳಿ, ಉತ್ತರ ಕೂಡ ನಿಮಗೆ ಸಿಗುತ್ತೆ. ನಿಮ್ಮ ನಿಮ್ಮ ಜಮೀನುಗಳಿಗೆ, ನಿಮ್ಮ ನಿಮ್ಮ ಆಸ್ತಿಗಳಿಗೆ ನೀವೇ ಜವಾಬ್ದಾರರು. ಇದು ಗೆಳೆಯರೆ, ವಕ್ಫ್ ಬೋರ್ಡ್ಗೆ, ಅಲ್ಲಿನ CEOಗೆ ಹೈಕೋರ್ಟ್ ಕೊಟ್ಟಿರೋ ಚಡಿಯೇಟು ಮತ್ತು ಹೈಕೋರ್ಟ್ ತೀರ್ಪು ರೈತರಿಗೆ ತಾತ್ಕಾಲಿಕ ನೆಮ್ಮದಿ ತಂದಿದ್ರು. ವಕ್ಫ್ ಆಸ್ತಿಗಳ ಒತ್ತುವರಿ ತೆರವು ಪ್ರಕ್ರಿಯೆಯ ಭವಿಷ್ಯ ಇನ್ನೂ ಅನಿಶ್ಚಿತವಾಗಿರೋದು. CEOಗೆ ಕೇವಲ ಪ್ರಾಥಮಿಕ ಆದೇಶ ಅಧಿಕಾರವಿದ್ದು ಅಂತಿಮ ತೆರವು ಕಾರ್ಯಾಚರಣೆಗಾಗಿ ವಕ್ಫ್ ನ್ಯಾಯಮಂಡಳಿ ಆದೇಶ ಅವಶ್ಯಕವೆಂಬ ಸ್ಪಷ್ಟನೆ ಹೊಸ ದಿಕ್ಕು ಅನ್ನೋದು ನಿಜ. ಆದರೂ ಒಂದಷ್ಟು ಪ್ರಶ್ನೆಗಳು ಹಾಗೆ ಉಳಿದುಕೊಳ್ಳುತ್ತವೆ. ವಕ್ಫ್ ಮಂಡಳಿ ಈ ತೀರ್ಪಿನ ನಂತರ ಯಾವ ತಂತ್ರವನ್ನು ಅನುಸರಿಸುತ್ತೆ? ರೈತರ ಆತಂಕ ಸಂಪೂರ್ಣವಾಗಿ ದೂರವಾಗುತ್ತಾ? ಒತ್ತುವರಿ ತೆರವು ಪ್ರಕ್ರಿಯೆ ನ್ಯಾಯಸಮ್ಮತವಾಗಿ ನಡೆಯುತ್ತಾ? ಇದಕ್ಕೆಲ್ಲ ಪೂರ್ಣ ವಿರಾಮ ಬೀಳಬೇಕು ಅಂದರೆ ಮುಂದಿನ ಬೆಳವಣಿಗೆಗಳನ್ನು ಕಾದು ನೋಡಲೇಬೇಕು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.